ಹಾಯ್ ಫ್ರೆಂಡ್ಸ್ ವೆಲ್ಕಮ್ ಟು ಗಣಿತ ಕಲ್ ಯೂಟ್ಯೂಬ್ ಚಾನಲ್ ಸ್ನೇಹಿತರೋಡಿ ಏನಿದೆ ಕ್ವಶನ್ ಫೈನ್ ದ ಜನರಲ್ ಸೊಲ್ಯೂಷನ್ ಆಫ್ ಡಿಫರೆನ್ಸಿಯಲ್ ಇಕ್ವೇಶನ್ ಎಕ್ಸ್ ಪ್ಲಸ್ ವೈ ಇಂಟು ಡಿ ವೈ ಬೈ ಡಿ ಎಕ್ಸ್ವಲ್ ಟು ಒನ್ ಅಂತ ಇದೆ ಸೊ ಕೊಟ್ಟಿರ್ತಕ್ಕಂಥ ಸ್ಟ್ಯಾಂಡರ್ಡ್ ಗೆ ಕನ್ವರ್ಟ್ ಮಾಡ್ಕೊಳ್ಳೋಣ ಸೊ ಹೆಂಗ್ ಬರೆಯುವುದಪ್ಪ ಅಂದ್ರೆ ಎಕ್ಸ್ ಪ್ಲಸ್ ವೈ ಹಂಗೆ ಬರೆಯೋಣ ಡಿವೈ ವೈ ಬೈ ಡಿ ಎಕ್ಸ್ ನಡೆಸ್ ಮಾಡಿದ್ರೆ ಏನಾಗುತ್ತೆ ಡಿಎಕ್ಸ್ ಎಕ್ಸ್ ಬೈ ಆಗುತ್ತೆ ಓಕೆ ಸೊ ಇಲ್ಲಿ ಪ್ಲಸ್ ಎಕ್ಸ್ ನ ರೈಟ್ ಹ್ಯಾಂಡ್ ಸೈಡ್ ಶಿಫ್ಟ್ ಮಾಡ್ಕೊಳ್ಳೋಣ ಸೊ ಏನಂತ ಬರಿಬಹುದು ವೈ ಇಸ್ ಈಕ್ವಲ್ ಟು ಡಿ ಎಕ್ಸ್ ಬೈ ಡಿ ವೈ ಮೈನಸ್ ಎಕ್ಸ್ ಅಂತ ಬರೀಬಹುದು ಸೊ ಇದನ್ನ ಡಿ ಎಕ್ಸ್ ಬೈ ಡಿ ವೈ ಮೈನಸ್ ಎಕ್ಸ್ ಇಸ್ ಈಕ್ವಲ್ ಟು ವೈ ಅಂತ ಬರೀತೀನಿ ಸೊ ಇದನ್ನ ಸ್ಟ್ಯಾಂಡರ್ಡ್ ಫಾರ್ಮ್ ಜೊತೆ ಕಂಪೇರ್ ಮಾಡ ಸೊ ಸ್ಟ್ಯಾಂಡರ್ಡ್ ಫಾರ್ಮ್ ಏನಂತ ಬರೀತೀವ್ ಸೆಕೆಂಡ್ ಸ್ಟ್ಯಾಂಡರ್ಡ್ ಫಾರ್ಮ್ ಇದು ಡಿ ಎಕ್ಸ್ ಬೈ ಡಿ ವೈ ಪ್ಲಸ್ ಪಿ ಒನ್ ಇಂಟು ಎಕ್ಸ್ ಈಸ್ ಟು ಕ್ಯೂ ಒನ್ ಅಂತ ಬರೀತೀವಿ ಸೊ ಕಂಪೇರ್ ಮಾಡಿ ಇಲ್ಲಿ ಪಿ ಒನ್ ವ್ಯಾಲ್ಯೂ ಏನಾಗುತ್ತೆ ಮೈನಸ್ ಒನ್ ಆಗುತ್ತೆ ನೆಕ್ಸ್ಟ್ ಕ್ಯೂ ಒನ್ ವ್ಯಾಲ್ಯೂ ಏನಾಗುತ್ತೆ ಸೊ ವೈ ಆಗುತ್ತೆ ಸೊ ಎಲ್ಲ ನಾವು ಡಿ ವೈ ಬೈ ಡಿ ಎಕ್ಸ್ ಪ್ಲಸ್ ಪಿ ಇಂಟು ವೈಸ್ ಈಕ್ವಲ್ ಟು ಕ್ಯೂ ಅಂತ ನೋಡ್ತಾ ಇದ್ವಿ ಸೊ ಅದು ಫಸ್ಟ್ ಇದು ಸೆಕೆಂಡ್ ರಿಸಲ್ಟ್ ಓಕೆ ಸೊ ಅದು ಸೆಕೆಂಡ್ ಸ್ಟ್ಯಾಂಡರ್ಡ್ ಫಾರ್ಮ್ ಅಂತ ಹೇಳ್ಬೋದು ಸೊ ನೆಕ್ಸ್ಟ್ ಈಗ ಇಂಟಿಗ್ರೇಟಿಂಗ್ ಫ್ಯಾಕ್ಟರ್ ನ ಔಟ್ ಮಾಡ್ಕೊಳ್ಳೋಣ ಸೊ ಇಂಟಿಗ್ರೇಟಿಂಗ್ ಫ್ಯಾಕ್ಟರ್ ಅಂದ್ರೆ ಇ ಟು ದಿ ಪವರ್ ಆಫ್ ಇಂಟಿಗ್ರೇಷನ್ ಪಿ ಒನ್ ಇಂಟು डि वै बरी सो लास्ट दि पवर्फ इंटिग्रेशन पी इंटू डिस्पेक्ट वैत सोस्को दि पवर्फ इंटिग्रेशन पी वे मैन इंट ई वै दटिंग बट इत दि पवर्फ इंटिग्रेशन आइनसपेक्ट वै अंदर मैन वै आगते सो दिसर इंटिग्रेटिंग मैनस वै ಸೊ ಜನರಲ್ ಸೊಲ್ಯೂಷನ್ ಯಾವ ಥರ ಬರೀಬಹುದಪ್ಪ ಅಂತಂದರೆ ಜನ್ರಲ್ ಸೊಲ್ಯೂಷನ್ ಈಸ್ ಗಿವನ್ ಬೈ ಎಕ್ಸ್ ಇಂಟು ಇಂಟಿಗ್ರೇಟಿಂಗ್ ಫ್ಯಾಕ್ಟರ್ ಇಸ್ ಈಕ್ವಲ್ ಟು ಇಂಟಿಗ್ರೇಷನ್ ಆಫ್ ಕ್ಯೂ ಒನ್ ಇಂಟು ಇಂಟಿಗ್ರೇಟಿಂಗ್ ಫ್ಯಾಕ್ಟರ್ ಇಂಟು ಡಿ ವೈ ಪ್ಲಸ್ ಸಿ ಸೊ ಪ್ರೀವಿಯಸಲ್ಲಿ ಏನು ಏನ್ ಬರೀತಾ ಇದ್ವಿ ವೈ ಇಂಟು ಇಂಟಿಗ್ರೇಟಿಂಗ್ ಫ್ಯಾಕ್ಟರ್ ಇಸ್ ಈಕ್ವಲ್ ಟು ಇಂಟಿಗ್ರೇಷನ್ ಆಫ್ ಕ್ಯೂ ಇಂಟು ಇಂಟಿಗ್ರೇಟಿಂಗ್ ಇಂಟಿಗ್ರೇಟಿಂಗ್ ಫ್ಯಾಕ್ಟರ್ ಅಂತ ಇಂಟು ಡಿ ಎಕ್ಸ್ ಅಂತ ಬರೀತಾ ಇದ್ದೀವಿ ವಿತ್ ರೆಸ್ಪೆಕ್ಟ್ ಎಕ್ಸ್ ಮಾಡ್ತಾ ಇದ್ವಿ ಸೊ ಅದಕ್ಕೋಸ್ಕರ ಡಿ ಎಕ್ಸ್ ಬರೀತಾ ಇದ್ವಿ ಸೊ ಇಲ್ಲಿ ವಿತ್ ರೆಸ್ಪೆಕ್ಟ್ ಮಾಡ್ತಾ ಇರೋದ್ರಿಂದ ಡಿ ಓಕೆ ದಟ್ ಈಸ್ ಎಕ್ಸ್ ಇಂಟು ಇಂಟಿಗ್ರೇಟಿಂಗ್ ಫ್ಯಾಕ್ಟರ್ ಟು ದಿ ಪವರ್ ಆಫ್ ಮೈನಸ್ ವೈ ಈಸ್ ಈಕ್ವಲ್ ಟು ಇಂಟಿಗ್ರೇಷನ್ ಆಫ್ ಕ್ಯೂ ಒನ್ ಅಂದ್ರೆ ಏನಿದೆ ನಮಗೆ ವೈ ಇದೆ ಸೊ ವೈ ಇಂಟು ಇಂಟಿಗ್ರೇಟಿಂಗ್ ಫ್ಯಾಕ್ಟರ್ ಅಂದ್ರೆ ಇ ಟು ದಿ ಪವರ್ ಆಫ್ ಮೈನಸ್ ವೈ ಇಂಟು ಡಿ ವೈ ಪ್ಲಸ್ ಸಿ ಅಂತ ಇದೆ ಸೊ ಇಲ್ಲಿ ಎರಡು ಫಂಕ್ಷನ್ಸ್ ಇದಾವೆ ಸೊ ಫಸ್ಟ್ ವೈನ ফংশনাৰ মা ই পাৰ ফন কনিডৰ ইণ্টিগ্ৰেচন বাই পাৰ্টাই ইণ্টিগ্ৰেচন বাই পাৰ্টছ ফু ইণ্টিগ্ৰেচন ফংশন মাইনিগ্ৰেচন ডিফৰে ফু ইগ্ৰেশ্যেকেণ্ডে ডি ৱাই ইণ্টু ডি ৱাই প্লি ಸೊ ದಟ್ ಈಸ್ ಎಕ್ಸ್ ಇಂಟು ಇ ಟು ದಿ ಪವರ್ ಆಫ್ ಮೈನಸ್ ವೈ ಇಸ್ ಈಕ್ವಲ್ ಟು ವೈ ಇಂಟು ಇಂಟಿಗ್ರೇಷನ್ ಆಫ್ ಇ ಪವರ್ ಮೈನಸ್ ವೈ ಅಂದ್ರೆ ಇ ಪವರ್ ಮೈನಸ್ ವೈ ಆಗುತ್ತೆ ಸೊ ವೈ ಕೋಪ್ಷನ್ ಮೈನಸ್ ಒನ್ ಇದೆ ಮೈನಸ್ ಒನ್ ಆಗುತ್ತೆ ಸೊ ಮೈನಸ್ ಇಲ್ಲಿ ಡಿ ವೈ ಡಿ ವೈ ಕ್ಯಾನ್ಸಲ್ ದಟ್ ಈಸ್ ಇಂಟಿಗ್ರೇಷನ್ ಇಂಟಿಗ್ರೇಷನ್ ಆಫ್ ಇ ಪವರ್ ಮೈನಸ್ ವೈ ಅಂದ್ರೆ ಇ ಟು ದಿ ಪವರ್ ಆಫ್ ಮೈನಸ್ ಒನ್ ಸಾರಿ ಮೈನಸ್ ವೈ ಡಿವೈಡ್ ಬೈ ಮೈನಸ್ ಒನ್ ಇಂಟು ಡಿ ಎಕ್ಸ್ ಸಾರಿ ಡಿ ವೈ ಪ್ಲಸ್ ಸಿ ಆಗುತ್ತೆ ెన్ ఎక్స్ ఇంటు ఇ పవర్ ఆఫ్ మైనస్ వైజ్ ఈక్వల్ టు మైనస్ వై ఇంటు ఇటు ది పవర్ ఆఫ్ మైనస్ వై సో ఇస్ ఇంటు మైనస్ ప్లస్ ఆయన సో ఇంట్రేషన్ ఆఫ్ ఈ పవర్ వై అందవర్ ఆఫ్ మైనస్ వై డివైడెడ్ బై మైనస్ వన్ ప్లస్ సిన్ ఫైనల్లీ ఇంటూ ది పవర్ ఆఫ్ మైనస్ వై ఇస్ ఈవల్ టు మైనస్ వై ఇంటు ఇవర్ ఆఫ్ మైనస్ వై సో ఇది కూడా ప్లస్ ఇంటు మైనస్ మైనస్ ಮೈನಸ್ ಮಿನಿಟ್ ಸೊ ಇಲ್ಲಿ ಏನಾಗುತ್ತೆ ಮೈನಸ್ ಇ ಪವರ್ ಮೈನಸ್ ವೈ ಪ್ಲಸ್ ಸಿ ಆಗುತ್ತೆ ಸೊ ಇ ಪವರ್ ಮೈನಸ್ ವೈ ನಕಡೆ ಶಿಫ್ಟ್ ಮಾಡೋದಾದ್ರೆ ಸೊ ಏನಾಗುತ್ತೆ ಎಕ್ಸ್ ಇಸ್ ಈಕ್ವಲ್ ಟು ಮೈನಸ್ ವೈ ಇ ಪವರ್ ಮೈನಸ್ ವೈ ಡಿವೈಡ್ ಬೈ ಇ ಪವರ್ ಮೈನಸ್ ವೈ ಬಹತ್ ಗೆಟ್ ಕ್ಯಾನ್ಸಲ್ ಮೈನಸ್ ಇಲ್ಲಿ ಇ ಪವರ್ ಮೈನಸ್ ವೈ ಇ ಪವರ್ ಮೈನಸ್ ವೈ ಎರಡು ಕ್ಯಾನ್ಸಲ್ ಆದ್ರೆ ಒನ್ ಬರುತ್ತೆ ಪ್ಲಸ್ ಸಿ ಇಂಟು ಸಾರಿ ಸಿ ಡಿವೈಡ್ ಬೈ ಇ ಪವರ್ ಮೈನಸ್ ಆಗುತ್ತೆ ಇ ಪವರ್ ಮೈನಸ್ ವೈ ನೂವರ್ ಶಿಫ್ಟ್ ಮಾಡಿದ್ರೆ ಇ ಪವರ್ ಪ್ಲಸ್ ವೈ ಆಗುತ್ತೆ ಸೊ ದಿಸ್ ಇಸ್ ದ ರಿಕ್ವೈರ್ಡ್ ಸೊಲ್ಯೂಷನ್ ಓಕೆ ಐ ಹೋಪ್ ಈ ವಿಡಿಯೋಸ್ ಎಲ್ಲ ನಿಮ್ಗೆ ಅರ್ಥ ಆಗ್ತಿದೆ ಅಂತ ಅನ್ಕೊತಿದ್ದೀನಿ ಸೊ ಗಣಿತಕಲ್ ಯೂಟ್ಯೂಬ್ ಚಾನಲ್ನ ಲೈಕ್ ಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ನಿಮ್ಮೆಲ್ಲ ಫ್ರೆಂಡ್ಸ್ಗೂ ಶೇರ್ ಮಾಡಿ ಥ್ಯಾಂಕ್ ಯು